ನಮಸ್ಕಾರ ಸ್ನೇಹಿತರೆ, daali dhananjay dhanyata ಮದುವೆ ಸಂಪ್ರದಾಯಗಳು ಟೀಕೆಗೆ ಗುರಿಯಾಗಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಟೀಕಿಸಿರುವುದು ಇದೆ. ಇದಕ್ಕೆ daali dhananjay ಖಡಕ್ ಆಗಿಯೇ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಉತ್ತರ ಕೊಟ್ಟಿರೋದು ಎಲ್ಲರ ಗಮನ ಸೆಳೆಯುತ್ತಿದೆ. ಇದರ ಮಾಹಿತಿ ಇಲ್ಲಿದೆ ನೋಡಿ. daali dhananjay ಮತ್ತು dhanyata ಮದುವೆ ಸಕಲ ಸಂಪ್ರದಾಯದಂತೆ ಆಗಿದೆ. ಎಲ್ಲ ಶಾಸ್ತ್ರಗಳನ್ನ ಪಾಲನೆ ಮಾಡಲಾಗಿದೆ. ಇದರ ಮಧ್ಯೆ dhananjay ಕೆಂಡ ಹಾಯು ಒಂದು ಪದ್ಧತಿಯನ್ನ ಆಚರಿಸಿದ್ದಾರೆ. dhananjay ಅವರ ಚಿಕ್ಕಪ್ಪ ಈ ಒಂದು ಕೆಂಡ ಹಾಯೋ ಸಮಯದಲ್ಲಿ ಪೂಜೆ ಕೂಡ ಮಾಡಿದ್ದಾರೆ. ಈ ಒಂದು ಪೂಜೆ ಆದ್ಮೇಲೆ dhananjay ಕೆಂಡ ಹಾದಿದ್ದಾರೆ. ಆದರೆ dhananjay ಇಂತಹ ಆಚರಣೆ ಬಗ್ಗೆನೇ ಇದೀಗ ಟೀಕೆ ಶುರುವಾಗಿದೆ. ಅನೇಕರು dhananjayಗೆ ನೇರವಾಗಿ ಕೇಳದೇ ಇದ್ದರೂ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಕಾರಣ, dhananjay ಮೂಢನಂಬಿಕೆಯನ್ನ ಟೀಕಿಸ್ತಾರೆ. ಹಾಗೆ ಆಸ್ತಿಕರು ಮತ್ತು ನಾಸ್ತಿಕರು ಅಂತಲೂ ಮಾತನಾಡ್ತಾರೆ. ಈ ಒಂದು ಕಾರಣಕ್ಕೇನೆ daali dhananjay ಮದುವೆ ಸಂಪ್ರದಾಯಗಳು ಇದೀಗ ಟೀಕೆಗೆ ಗುರಿಯಾಗಿದೆ. ಅದಕ್ಕೆ ಉತ್ತರ ಕೊಡುವ ಕೆಲಸವನ್ನ daali dhananjay ಮಾಡಿದ್ದಾರೆ. ಮೂಢನಂಬಿಕೆಗಳು ಮತ್ತು ನಂಬಿಕೆಗಳು ಬೇರೆ ಬೇರೆ ಇರುತ್ತವೆ. ಆದರೆ ಹಿರಿಯರು ಪಾಲಿಸಿಕೊಂಡು ಬಂದ ಆಚರಣೆಗಳನ್ನ ನಾವು ಮಾಡಿದ್ರೆ ಏನ್ ತಪ್ಪಿದೆ ಹೇಳಿ? ಅದು ತಪ್ಪು ಅಂತ ನನಗೆ ಅನಿಸೋದೇ ಇಲ್ಲ ಅಂತಲೇ daali dhananjay ಹೇಳಿಕೊಂಡಿದ್ದಾರೆ. ಒಮ್ಮೆ ಹೀಗೆ ಆಯಿತು. ನಮ್ಮ ಅಮ್ಮನಿಗೆ ಒಂದು ಆಪರೇಷನ್ ಮಾಡಿಸ್ಬೇಕಿತ್ತು. ಆದ್ರೆ ಆ ಒಂದು ಆಪರೇಷನ್ ಅನ್ನ ವೈದ್ಯರೇ ಮಾಡ್ಬೇಕು. ಆದ್ರೂ ನಮ್ಮ ಅಮ್ಮ ಜೇನುಕಲ್ಲು ಸಿದ್ದಪ್ಪನಿಗೆ ಕೈ ಮುಗಿದರು. ಸದಾ ಈ ದೇವರನ್ನೇ ನಂಬೋ ನಮ್ಮ ಅಮ್ಮ ಆಪರೇಷನ್ ಮಾಡಿಸೋ ಮೊದಲು ಜೇನುಕಲ್ಲು ಸಿದ್ದಪ್ಪನನ್ನ ಸ್ಮರಿಸಿದರು. ಹಾಗೆ ಮಾಡ್ಬೇಡ ಅಂತ ಹೇಳೋಕೆ ಆಗುತ್ತದೆಯೇ ಅನ್ನುವ ಅರ್ಥದಲ್ಲಿಯೇ daali dhananjay ಪ್ರಶ್ನೆ ಮಾಡಿದ್ದಾರೆ. daali dhananjay ಹೀಗೆ ತಮ್ಮನ್ನ ಟೀಕಿಸಿದವರಿಗೆ ಉತ್ತರ ಕೊಟ್ಟಿದ್ದಾರೆ. ಮಾತನಾಡೋಕೆ ಕುಳಿತೆ ಸಾಕಷ್ಟು ವಿಷಯಗಳು ಇವೆ. ಆದರೆ ಈಗ ಮಾತಾಡ್ತಾನೆ ಕುಳಿತರೆ ಮದುವೆ ಮಾಡೋ ಆಗೋದಿಲ್ಲ. ಆದರೆ ಒಂದು ವಿಷಯ ಹೇಳ್ಬೇಕಿದೆ. ನಾನು ಒಬ್ಬ ಕಲಾವಿದ ಆಗಿದ್ದೇನೆ. ನನಗೆ ಎಲ್ಲರ ಅಭಿಪ್ರಾಯ ಬೇಕಾಗುತ್ತದೆ, ಎಲ್ಲರ ಅನುಭವವೂ ಬೇಕಾಗುತ್ತದೆ ಅಂತಲೂ daali dhananjay ಹೇಳಿಕೊಂಡಿದ್ದಾರೆ. daali dhananjay ತುಂಬಾನೇ ತಿಳಿದುಕೊಂಡಿದ್ದಾರೆ. ಎಲ್ಲವನ್ನ ತಿಳಿದುಕೊಂಡೇ ಮಾತಾಡಿದ್ದಾರೆ. ಹಾಗೆ ತಮ್ಮ ಮದುವೆಯ ಸಂಪ್ರದಾಯಗಳನ್ನ ಟೀಕಿಸಿದವರಿಗೆ ಹೇಗೆ ಉತ್ತರ ಕೊಡಬೇಕು ಆ ರೀತಿನೇ ಉತ್ತರ ಕೊಡುವ ಕೆಲಸ ಮಾಡಿದ್ದಾರೆ. ಹಾಗಂತ ಜಗಳಕ್ಕೆ ನಿಂತಿಲ್ಲ ಬಿಡಿ. ಅದೆಷ್ಟು ನೇರವಾಗಿ ಮತ್ತು ಸ್ಪಷ್ಟವಾಗಿ ಹೇಳ್ಬೇಕೋ ಅದನ್ನ ಹಾಗೇನೆ ಹೇಳಿ ಮುಗಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.